Hello everyone, welcome back to my channel. ಇದು ಯುಗಾದಿ ಲಾಗು, ಬಟ್ ಲೇಟಾಗಿ ಹಾಕ್ತಿದ್ದೀನಿ, ಸಾರಿ ಫಾರ್ that. And ನಮ್ಮ ಯುಗಾದಿ ಯಾವ ಥರ ಆಚರಣೆ ಮಾಡಿದ್ವಿ, ಉತ್ತರ ಕರ್ನಾಟಕ ಸೈಡ್ ಯಾವ ಥರ ಯುಗಾದಿ ಆಚರಣೆ ಮಾಡ್ತಾರೆ ಅನ್ನೋದನ್ನು ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಮತ್ತು ನಾನೊಂದು ಹರಕೆ ಕಟ್ಕೊಂಡಿದ್ದೆ ಪ್ರೆಗ್ನೆನ್ಸಿ ಒಳಗೆ, ಅದನ್ನೂ ಕೂಡ ಈ ಯುಗಾದಿ ಒಳಗೆ ಫಸ್ಟ್ ಹರಕೆನ ತೀರಿಸಿದೆ, ಖುಷಿ ಆಯಿತು. ಸೊ ಅದೇನು ಅಂತ ನೀವು ನೆಕ್ಸ್ಟ್ ಕ್ಲಿಪ್ಸು ಅಂದರೆ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ನಮ್ಮ ಗುಂಡಣ್ಣನ ಈ ರೀತಿ ರೆಡಿ ಮಾಡಿದ್ದೆ. ಇದನ್ನು ನಾನು ಮೆಶೋ ಒಳಗೆ ಆರ್ಡ್ರ್ ಮಾಡಿದ್ದೆ, ಜುಬ್ಬ, ಪಂಚೆ ಮತ್ತು ಅದಕ್ಕೊಂದು ಶಲ್ಯ. ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಅವನಿಗೆ ಒಂದು ಸ್ವಲ್ಪ ದೊಡ್ಡದ ಆರ್ಡ್ರ್ ಮಾಡಿದ್ದೆ, ಯಾಕಂದರೆ ಒನ್ ಟೈಮ್ ಎಲ್ಲ ಹಾಕೋದು, ಸೊ ಒಂದು ಸ್ವಲ್ಪ ದೊಡ್ಡದೇ ಇರಲಿ ಅಂತ ಕಾರಣಕ್ಕೆ ಹಾಕಿದ್ದೆ. ಈಗ ತೊಗೊಂಡಿರೋ ಎಲ್ಲ ಡ್ರೆಸ್ಸು ಕೂಡ ಅವನಿಗೆ ಸಣ್ಣದಾಗ್ತಾ ಬರ್ತಿದೆ. ಸೊ ಅದಕ್ಕೋಸ್ಕರ ಇದೊಂದು ಸ್ವಲ್ಪ ದೊಡ್ಡದಿರಲಿ ಅಂತ ತೊಗೊಂಡಿದ್ದೆ. ಬಟ್ ಅವ್ನು ರೆಡಿ ಮಾಡೋದ್ರೊಳಗೆ ಸಾಕು ಸಾಕಾಗಿ ಹೋಗಿತ್ತು. ಬೆಳಗ್ಗೆ ಬೇಗ ಎದ್ದು ಒಂದು 3 ಗಂಟೆ 4 ಗಂಟೆಗೆ ಎದ್ದಿದ್ವಿ. ಸೊ 4 ಗಂಟೆಗೆ ಎದ್ದು ಎಲ್ಲ ನಾವು ರೆಡಿಯಾಗಿ ಅವ್ನು ರೆಡಿ ಮಾಡಿ ಮತ್ತು ಲಾಸ್ಟ್ ಲುಕ್ ಈ ಥರ ಇತ್ತು. ಅವ್ರ ಪಪ್ಪ, ಅವ್ರ ಕಾಕ, ಅವರ ಅಜ್ಜ, ಮಾಮ ಎಲ್ಲರೂ ಕೂಡ ಪಂಚೆ, ಶಲ್ಯ ಮತ್ತು ಶರ್ಟ್ ಹಾಕ್ಕೊಂಡಿದ್ರು. ಅವತ್ತಿನ ಗಂಡು ಮಕ್ಕಳೆಲ್ಲ ಆ ಥರ ರೆಡಿಯಾಗಿರ್ತಾರೆ ನಮ್ಮೂರ ಕಡೆ. ಸೊ ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಹೊಲಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕಾಗಿತ್ತು. ಹೊಲಕ್ಕೆ ಯಾವಾಗಲೂ ನಾವು ಬಾಯ್ಸ್ ಅಷ್ಟೇ ಹೋಗಿ ಎತ್ತು ತೊಗೊಂಡು ಹೋಗಿ ಪೂಜೆ ಮಾಡ್ಕೊಂಬರ್ತಾರೆ. ಬಟ್ ನಮ್ಮ ಎತ್ತಿರಲಿಲ್ಲ ಈ ಸಾರಿ, ನಾವು ಮಾರಕ್ಕೆ ಕೊಟ್ಟಿದ್ವಿ. ಸೊ ಅದಕ್ಕೋಸ್ಕರ ಎತ್ತಿರ್ಲಿಲ್ಲಕ್ಕೆ ಕಾರ್ ತೊಗೊಂಡೋಗಿ ನಾವು ಹೋಗಿ ಪೂಜೆ ಮಾಡ್ಕೊಂಬಂದ್ವಿ. ಚೆನ್ನಾಗಿತ್ತು, ಅದರದ್ದು ಕ್ಲಿಪ್ಸ್ ನೀವು ನೋಡ್ಬೋದು. ಆ್ಯಂಡ್ ಲಾಸ್ಟ್ ಲುಕ್ ಅಪ್ಪ ಮಗ ಈ ಥರ ರೆಡಿಯಾಗಿದ್ದರು. ಚೆನ್ನಾಗಿತ್ತು, ಒಂಥರ ಭಾರಿ ಇದು ಅನ್ನಿಸ್ತು. ಸೊ ಆಮೇಲೆ ಹೊಲಕ್ಕೆ ಹೋದ್ವಿ. ಹೊಲಕ್ಕೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಜ್ಜ ಅಮ್ಮ ಅವ್ರದ್ದೆಲ್ಲ ಪೂಜೆ ಮಾಡಿ ಬಂದ್ವಿ. ಬಂದು ಮಮ್ಮಿ ಏನದು ಶಾವ್ಗೆ ಬಸ್ದಿಟ್ಟಿದ್ರು. ಬೇವು ಬೆಲ್ಲ, ಬೇವು ಮತ್ತು ಸಕ್ಕರೆ ಪುಡಿ ಮಾಡಿ ಇಟ್ಟಿರ್ತಾರೆ. ಅದಕ್ಕೆ ಏನು ನಾವು ಸಾರಿ ಏನದು ಶಾವ್ಗೆ ಬಸ್ದಿರ್ತೇವಲ್ಲ, ಅದಕ್ಕೆ ಹಾಲು, ತುಪ್ಪ ಮತ್ತು ಅದೇನು ಬೇವು ಬೆಲ್ಲದ್ದು ಇದು ಮಾಡಿಸಿರ್ತೇವಲ್ಲ, ಬೇವು ಮತ್ತು ಸಕ್ಕರೆದು ಪುಡಿ, ಅದನ್ನು ಹಾಕ್ಕೊಂಡು ತಿನ್ನಬೇಕಾಗಿರುತ್ತೆ. ಸೊ ಆ ರೀತಿ ಎಲ್ಲ ಪ್ರಿಪೇರ್ ಮಾಡಿಟ್ಟಿದ್ರು ಮಮ್ಮಿ. ಹೋಗಿ ಊಟ ಕೂಡ ಮಾಡಿದ್ವಿ, ನಾಷ್ಟ ಕೂಡ ಮಾಡಿದ್ವಿ. ಅಜ್ಜ ಅಮ್ಮನ ಪೂಜೆ ನಮ್ಮ ಹೊಲದೊಳಗೆ ಅವ್ರನ್ನ ಇದು ಮಾಡಿರ್ತೇವಲ್ಲ. ಸೊ ಸೋಮವಾರ ಅವ್ರು ತೀರ್ಕೊಂಡಿದ್ದ ದಿನ ಸೋಮವಾರ ಸೋಮವಾರ ಹೋಗಿ ನಾವು ಪೂಜೆ ಕೂಡ ಮಾಡ್ಕೊಂಬರ್ತಿದ್ವಿ. ಈಗ ಮಾಡ್ತೀವಿ, ಬಟ್ ಅಷ್ಟು ಕಂಟಿನ್ಯೂ ಆಗಿ ಹೋಗಂಗಿಲ್ಲ. ಅವಾಗ ಮಾಡ್ತಿದ್ವಿ, ಈಗ ಯಾರು ಇಲ್ಲದಕ್ಕೆ ಹೋಗಂಗಿಲ್ಲ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಂಕರು ಬಿಡೋಂಗಿಲ್ಲ, ಹೋಗಿರ್ತೇವೆ ಅವ್ರ ಪೂಜೆ ಮಾಡೋಕೆ. ನಮ್ಮ ಜೂಜು ಕೂಡ ಬಂದಿದ್ದ.
ನಮ್ಮ ಗುಂಡಣ್ಣಗೆ ಜುಜು ಅಂದ್ರೆ ಭಾಳ ಇಷ್ಟ. ನೀವು ಹೆಂಗೆ ನಿಮ್ಮೂರೊಳಗೆ ನೀವು ಹೆಂಗೆ ಯುಗಾದಿ ಹಬ್ಬನ ಆಚರಣೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ನಾವೆಲ್ಲ ಮುಗಿಸ್ಕೊಂಡು ಬರೋದ್ರೊಳಗೆ ಮಮ್ಮಿ ಇವರೆಲ್ಲ ಇಷ್ಟು ಚಂದ ರೆಡಿ ಆಗಿದ್ರಲ್ಲ, ಸೊ ಅವ್ರಿಗೊಂದು ದೃಷ್ಟಿ ತೆಗೆದ್ರಾಯ್ತು ಅಂತ ದೃಷ್ಟಿ ತೆಗಿತಿದ್ದಾರೆ. ನಾನು ಒಂದು ಹರಕೆ ಕೂಡ ಕಟ್ಕೊಂಡಿದ್ದೆ, ಒಂದಂತಲ್ಲ ಭಾಳ ಕಟ್ಕೊಂಡೀನಿ. ಇನ್ನೂ ಪ್ರೆಗ್ನೆಂಟ್ ಇದ್ದಾಗ ಪಾಪು ಚೆಂದಾಗಿ ಹುಟ್ಟಿದ್ರೆ, ಆರೋಗ್ಯವಾಗಿ ಹುಟ್ಟಿದ್ರೆ ನಾನು ದರ್ಗಾ ಅಜ್ಜಿಗೆ ಸಕ್ಕರೆ, ಅವ್ನ ತೂಕದ ಸಕ್ಕರೆ ಕೊಡ್ತೀನಿ ಅನ್ನೋದನ್ನು, ಸಕ್ಕರೆ ತೂಕ ಕೊಡೋಕೆ. ಸೊ ಅದನ್ನು ತೀರಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಯುಗಾದಿಗೆ ಸಕ್ಕರೆ ಓದಿಸ್ತೇವೆ ದರ್ಗಾ ಅಜ್ಜಿಗೆ. ಹಾಗಾಗಿ ಅವತ್ತು ನಾವು ಸಕ್ಕರೆ ತೂಕನೂ ಕೊಟ್ಟರಾಯ್ತು ಅಂತ ಕೊಟ್ವಿ. ಭಾಳ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಪ್ರತಿ ವರ್ಷವೂ ನಾವು ದರ್ಗಾಕ್ಕೆ ಹೋದಾಗ ಅಲ್ಲಿ ಸಕ್ಕರೆ ಓದ್ಸಬೇಕಾರೆ ವಿಡಿಯೋ ಮಾಡಿರ್ತೀವಿ, ಅಲ್ಲಿ ಇದು ತುಂಬಿಸ್ಬೇಕಾರೆ ಅದೆಲ್ಲ. ಬಟ್ ಅದನ್ನು ಮಾಡೋಕ್ಕಾಗಲಿಲ್ಲ. ಇದಷ್ಟೇ ಕ್ಲಿಪ್ಸ್ ಇದ್ವು. ನಮ್ಮ ಗುಂಡಣ್ಣ ಸಕ್ಕರೆ ತೊಗೊಂಡು ಇದಕ್ಕೆ ಹಾಕಾಕತ್ತಾನ. ಎಷ್ಟು ಕ್ಯೂಟ್ ಅನ್ಸಾಕತ್ತೈತಿ ಅಂದ್ರೆ ಅಷ್ಟು ಕ್ಯೂಟ್ ಬಂದಿತ್ತು. ಸೊ ಈ ರೀತಿ ಇತ್ತು ನಮ್ಮ ಯುಗಾದಿ. ಈ ಥರ ಆಚರಣೆ ಮಾಡಿದ್ವಿ. ಬಟ್ ಲೇಟಾಗಿ ಹಾಕ್ತಿದ್ದೀನಿ, ಸಾರಿ ಫಾರ್ that. So ಈ ರೀತಿ ಇತ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ನೀಟಾಗಿ ವೀಡಿಯೋಸ್ ಹಾಕೋಕ್ಕಾಗ್ತಿಲ್ಲ, because Gundanna ಸಣ್ಣವ ಇರೋದಕ್ಕೆ, ಮತ್ತು ನಾನು ಸ್ವಲ್ಪ ಓದ್ಕೊಳೋದು ಐತಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗಿವಲ್ಲ, ಸೊ ಅದರದ್ದು ಪ್ರಿಪ್ರೇಷನ್ ಕೂಡ ನಡೀತಿದೆ. ಸೊ ಅದಕ್ಕೋಸ್ಕರ ಆಗ್ತಿಲ್ಲ. ನೆಕ್ಸ್ಟ್ ಟೈಮ್ ನೀಟಾಗಿ ಹಾಕಕ್ಕೆ ಟ್ರೈ ಮಾಡ್ತೀನಿ. ಅಂದ್ರೆ ಒನ್ ಬೈ ಒನ್ ಹಾಕೋಕೆ. ಬರೀ ನಾನು ಹಬ್ಬದ ವೀಡಿಯೋಸ್ ಕೂಡ ಅಷ್ಟೇ ಹಾಕ್ತಿದ್ದೀನಿ, ವ್ಲಾಗ್ಸ್ ಹಾಕೋಕ್ಕಾಗ್ತಿಲ್ಲ, ಯಾಕಂದರೆ ಎಡಿಟ್ ಮಾಡೋದೇ ಕಷ್ಟ ಅನ್ಸಾಕತ್ತೈತಿ. ಸೊ ಅದಕ್ಕೋಸ್ಕರ. ಸೊ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಅನ್ನೋದು ಗೊತ್ತಿದೆ ಅಲ್ಲ. Thanks for watching.